ಇವತ್ತು ನಾವು ಕನ್ನಡ ನಾಡು ನಾಡಿದ್ದೀವಿ, ಎಲ್ಲರೂ ಕೂಡ ಕನ್ನಡದ ನಾಮಫಲಕವನ್ನು ಹಾಕೇ ಹಾಕಲೇಬೇಕು, ಅದ್ರಾಗ ಎರಡು ಮಾತಿಲ್ಲ. ಆದರೆ ಕಾನೂನನ್ನ ಕೈಗೆ ತಗೊಳ್ಳುವಂಥ ಕೆಲಸ ಆಗಬಾರ್ದು.
ಸರ್, ನೀನೇ ನಾಲ್ಕು.
ಯಾಕಂದ್ರೆ ಏನಾಗಿದೆ ಈಗ ಭಾಳಷ್ಟು ಈ ಒಂದು ಇಂಥ ಇನ್ಸಿಡೆಂಟ್ ಆದಮೇಲೆ ನಾನು ಇಂಡಸ್ಟ್ರೀಸ್ ಮಿನಿಸ್ಟ್ರು, ಇವು ನಾಳೆ ಎಲ್ಲನೂ ಕೂಡ ವೈರಲ್ ಆಗಿ ವಿದೇಶಗಳೆಲ್ಲ ಹೋಗ್ತವೆ. ಆವಾಗ ಬಂಡವಾಳ ಹೂಡಿಕೆ ಮಾಡುವಂಥವ್ರು ಕೂಡ ಹಿಂದೇಟು ಹಾಕ್ತಾರೆ ಇವತ್ತು ದಿವಸ, ಇಲ್ಲಪ್ಪ ಇಲ್ಲಿ ವಾತಾವರಣ ಸರಿ ಇಲ್ಲ ಅಂಥೇಳಿ. ಆಯಿತು, ನೀವು ಒಂದು ಗಡುವು ಕೊಡಿ ಎಲ್ಲರಿಗೂ ಕೂಡ ಹಾಕಿ ಅಂಥೇಳಿ ಸರ್ಕಾರನೂ ಕೂಡ ಇನ್ಮೇಲೆ ಇದು ಕೊಡ್ತದೆ. ಅರವತ್ತು ಪರ್ಸೆಂಟು ನೀವು ಕಡ್ಡಾಯವಾಗಿ ಹಾಕಿ, ಸ್ವ ಇಚ್ಛೆಯಿಂದ ಸ್ವಪ್ರೇಮದಿಂದ ಹಾಕ್ರಿ ನೀವು. ಯಾಕಂದ್ರೆ ನೀವು ಕರ್ನಾಟಕದಲ್ಲಿದ್ದೀರಿ, ಕನ್ನಡ ನಾಡಿನಲ್ಲಿದ್ದೀರಿ, ಮತ್ತು ಭಾಳ ಒಂದು ತಮ್ಮ ಇದರಿಂದ ಇದರಿಂದ ಹಾಕಿ ನೀವು. ಅದನ್ನು ನೀವು ಸುಮಾರು ಜವಾಬ್ ಜವಾಬ್ದಾರಿ ಅಂತ ತಿಳ್ಕೊಬೇಡಿ. ಕನ್ನಡ ನಾಡಿದ್ದೀವಿ, ನಾವು ಹಾಕಬೇಕಪ್ಪ ಅಂಥೇಳಿ, ಇದು ನಮ್ಮದು ಅಂಥೇಳಿ ತಿಳ್ಕೊಂಡು ಹಾಕ್ಲಿ ಅವರೆಲ್ಲನೂ ಅವ್ರು ಕೊಡ್ಬೇಕು. ಆದರೆ ಕಾನೂನು ಕೈಗೆ ತಗೊಳ್ಳುವಂಥದ್ದು, ಆದರೆ ಸರ್ಕಾರ ಆಸ್ತಿ ಅಂದರೆ ಅದು ಜನರ ದುಡ್ಡೇ ಅದು. ಎರಡನೇದಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಭಾಳ ಕೆಟ್ಟ ಹೆಸರು ಇರ್ತದೆ. ಈಗ ಇಂಡಸ್ಟ್ರಿ ವಿಚಾರದಲ್ಲಿ ಭಾಳ ಪೈಪೋಟಿ, ಸಿಕ್ಕಾಪಟ್ಟೆ ಪೈಪೋಟಿ ಇದೆ. ಆ ಪೈಪೋಟಿದಲ್ಲಿ ಅವತ್ತಿನ ದಿವಸ ಅವ್ರಿಗೆ ಅನಿವಾರ್ಯ ಇಲ್ಲ, ಯಾವುದೇ ರಾಜ್ಯಗಳು ಅನಿವಾರ್ಯ ಇಲ್ಲ ಅವತ್ತಿನ ದಿವಸ, ಯಾವುದೇ ದೇಶಗಳೂ ಅನಿವಾರ್ಯ ಇಲ್ಲ. ಇಂಥ ಒಂದು ಸಂದರ್ಭದಲ್ಲಿ ನಾವು ಭಾಳ ಒಂದು ಎಚ್ಚರಿಕೆಯ ಹೆಜ್ಜೆಯನ್ನು ಇಡಬೇಕು. ಅದನ್ನು ಎಲ್ಲ ಕನ್ನಡ ಸಂಘಟನೆಗಳು ಕೂಡ ತಿಳ್ಕೋಬೇಕು. ಕನ್ನಡ ಇವತ್ತು ದಿವಸ ನಮ್ಮ ತಾಯಿ ಭಾಷೆ, ಎಲ್ಲರೂ ಕೂಡ ಎಲ್ಲ ಕಡೆಯೂ ಕೂಡ ಇರಬೇಕು. ಅದು ಎರಡು ಮಾತಿಲ್ಲ. ಕಾನೂನು ತೆಗೆದುಕೊಳ್ಳುವಂಥ ಕೆಲಸ ಮಾಡಬೇಡಿ. ಯಾರು ಮಾಡಿಲ್ಲಪ್ಪ ಅಂತ ಅಂಥವ್ರ ಬಗ್ಗೆ ಕಂಪ್ಲೇಂಟ್ ಕೊಡಿ ಜಿಲ್ಲಾಧಿಕಾರಿಗಳಿಗೆ, ಅದನ್ನು ನಾವು ಸರಿಪಡಿಸುವಂಥ ಕೆಲಸ ಸರ್ಕಾರ ಮಾಡ್ತದೆ.